ಅಭಿಮಾನಿಗಳಿಂದ ಪಾರ್ಥನಹಳ್ಳಿ ಹುಟ್ಟುಹಬ್ಬ ಆಚರಣೆ. ಜಮಖಂಡಿಯ ಕಾಂಗ್ರೆಸ್ ಯುವ ಧುರೀಣ ಮತ್ತು ಬೃಹತ್ ಉದ್ಯಮಿದಾರ ತೌಫೀಕ್ ಪಾರ್ಥನಹಳ್ಳಿ ತಮ್ಮದೇ ಆದ ಛಾಪು ಮೂಡಿಸಿ ವಾರ್ಡ್ ಒಂದರ ಮಾಜಿ ಸದಸ್ಯರಾಗಿ ಅಭಿವೃದ್ಧಿ ಕಾರ್ಯವನ್ನ ಮಾಡುತ್ತಾ ಜಾತ್ಯತೀತ ಮನೋಭಾವದಿಂದ ಜನತೆಯ ಶ್ರೇಯೋಭಿವೃದ್ಧಿಗೆ ದುಡಿತಾ ಇರುವ ಇವರನ್ನ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ನೇಮಿಸಬೇಕು ಅಂತ ಕಾರ್ಯಕರ್ತರ ಒತ್ತಾಸೆಯಾಗಿದೆ ಎಂದು ಅಭಿಮಾನಿ ಬಳಗದ ಸುರಜ ಕುಡ್ರಾಣಿ ತಿಳಿಸಿದ್ದಾರೆ. ನಗರದ ರಮಾನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಭವನದಲ್ಲಿ ಮಾರ್ಚ್ ಹನ್ನೊಂದರಂದು ತೌಫಿಕ ಪಾರ್ಥನಹಳ್ಳಿ ಅವರ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ ಜರುಗಲಿದೆ. ಅಂದು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು, ಹಾಲನ್ನ ವಿತರಣೆ, ಅನಾಥ ಆಶ್ರಮ, ವೃದ್ಧಾಶ್ರಮಗಳಿಗೆ ಉಪಹಾರ, ರಕ್ತದಾನ ಶಿಬಿರ ಜರುಗಲಿದೆ.
ಎಲ್ಲ ಯೂಟ್ಯೂಬ್ ಸ್ಟಾರ್ಸ್.
ಯುವಕರು ಕಟ್ಟೆಕೆರೆಯಿಂದ Tipu Sultan circle, Basaveshwara circle, Ambedkar circle ಮಾರ್ಗವಾಗಿ ಬಸವ ಭವನದವರೆಗೆ ಬೃಹತ್ ಬೈಕ್ ರ್ಯಾಲಿ ಜರುಗಲಿದೆ ಎಂದರು. ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ್, ಅಥಣಿ ಮತಕ್ಷೇತ್ರದ ಶಾಸಕ ಲಕ್ಷ್ಮಣ ಸವದಿ, ತೇರದಾಳ ಮತಕ್ಷೇತ್ರದ ಸಿದ್ದು ಕೊಂಡೂರ, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್ರು ಅಧ್ಯಕ್ಷತೆಯಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು, ಪ್ರಮುಖರು ಸೇರಿ ಅಭಿಮಾನಿ ಬಳಗ ಸೇರಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಪರಶುರಾಮ್ ಕಾಂಬಳೆ, ಸದುಗೌಡ ನ್ಯಾಮಗೌಡ ಉಪಸ್ಥಿತರಿದ್ದರು.
ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸನ್ಮಾನ್ಯ ಶ್ರೀ ತೌಫಿಕ್ ಪಾರತ್ನಳ್ಳಿ ಅಭಿಮಾನಿ ಬಳಗದ ವತಿಯಿಂದ ಬಸವ ಭವನದಲ್ಲಿ ಹಾಸ್ಯ ರಸಮಂಜರಿ ಕಾರ್ಯಕ್ರಮದೊಂದಿಗೆ ಹಾಗೂ ಶ್ರೀ ಆನಂದ್ ನ್ಯಾಮಗೌಡ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಬೃಹತ್ ಬೈಕ್ ರ್ಯಾಲಿ ಇರುತ್ತದೆ. ಆ ಬೈಕ್ ರ್ಯಾಲಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಾಪುರ ಸಾಹೇಬರು ಹಾಗೂ ಅಥಣಿ ಮತಕ್ಷೇತ್ರದ ಶಾಸಕರು ಲಕ್ಷ್ಮಣ್ ಸವದಿ ಸಾವ್ಕಾರರು ಹಾಗೂ ತೇರದಾಳ ಮತಕ್ಷೇತ್ರದ ಸಿದ್ದು ಅಣ್ಣ ಕೊನ್ನೂರು ಅವರು ಎಲ್ಲರೂ ಕೂಡ ಭಾಗಿಯಾಗುತ್ತಿದ್ದಾರೆ. ಆದ ಕಾರಣ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲ ಎಲ್ಲರೂ ಕೂಡಿ ಈ ಬೈಕ್ ರ್ಯಾಲಿ ಯಶಸ್ವಿ ಮಾಡಿ ಬಸವಭವನದಲ್ಲಿ ಅದ್ದೂರಿ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.